ಈಗ ಶುರುವಾಯಿತು, ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ. ನಾನೀ ಮಹೇಂದ್ರನನ್ನ ಹೆಸರಿಗೆ ಮಾತ್ರ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದ ದುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕೆಂದ್ರೆ ಈ ಮನೆಗೆ ಬರುಬರುತ್ತಲೇ ಮುದಿ ಗೂಬೆಗಳಿಂದ ಅವಮಾನ, ಅವಮಾನದ ಪ್ರತಿಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಾಹಿ ಕಲ್ ನಾಯಕಿ, ಮೈ ಜೀರೋ ನಾಹಿ ಹೀರೋಯಿನ್ ಲೇಡಿ ಟೈಗರ್ ಡಾನ್ ಡಾನ್.
ಸುಮತಿ, ಸುಮತಿ,
ಬರ್ರಿ ಮಾವ, ಅತ್ತಿಯವರು ದೇವಸ್ಥಾನಕ್ಕೆ ಹೋಗ್ಯಾರ.
ಹೌದಾ?
ಇನ್ನು ನಿಮ್ ಮಗ ಅವ್ರ ಪಾರ್ಟ್ನರ್ಗೆ ಭೇಟಿ ಆಗಲು ಹೋದ್ರು.
ಹಾ, ತಗೊಳಮ್ಮ ಇದನ್ನ. ನಿನ್ ಗಂಡ ಬಂದ ತಕ್ಷಣ ಕೊಟ್ಬಿಡು. ನಿನ್ ಗಂಡ ಅವ್ರವನ ಹತ್ರ ದಿನಾಲು ಅಪ್ಪನ ಪೆನ್ಷನ್ ಮೇಲೆ ಸಾಲ ತಗೊಂಡ್ ಬಾ, ಅಪ್ಪನ ಪೆನ್ಷನ್ ಮೇಲೆ ಸಾಲ ತಗೊಂಡ್ ಬಾ ಅಂತ ಪೀಡಿಸ್ತಾ ಇದ್ನಂತೆ. ಅವಳು ನನಗೆ ಬಹಳ ದಿನಗಳಿಂದ ಕಿರಿಕಿರಿ ಮಾಡ್ತಾ ಇದ್ಲು. ಬ್ಯಾಂಕ್ ಮ್ಯಾನೇಜರ್ ಬೇರೆ ಇದ್ರ ಮೇಲೆ ಸಾಲ ಕೊಡಕ್ ಬರೋದಿಲ್ಲ ಅಂತ ತುಂಬಾ ತಕರಾರು ಮಾಡಿದ. ಅವನಿಗೆ ಬಹಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಬಂದು ಈ ಸಾಲ ತಗೊಂಡ್ ಬಂದಿದ್ದೀನಿ. ನಿನ್ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀನಿ, ಕುಡಿದ್ಕೊಂಡು ಹೋಗುವ್ರಂತ ತಾಡ್ರಿ ಮಾವ.
ಬೇಡ ಅಮ್ಮ, ನನಗೆ ಇವತ್ತ್ಯಾಕೋ ಮನಸ್ಸು ಸರಿ ಇಲ್ಲ, ಸ್ವಲ್ಪ ನೀರು ತಗೊಂಡ್ ಬಾ, ಕುಡ್ದು ಹೋಗ್ತೀನಿ. ಹೇ ಭಾರತಾಂಬೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಕೊಟ್ಬಿಟ್ಟೆ. ಸಾಲದಕ್ಕೆ ಈ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆಸ್ಕೊಂಡು ಬಂದು ಕೊಟ್ಬಿಟ್ಟೆ. ಈಗ ನನ್ನ ಕೈ ಸಂಪೂರ್ಣ ಖಾಲಿ ಕೈಯಾಗಿ ಹೋಗಿದೆ. ಇದನ್ನ ಪುತ್ರ ವಾತ್ಸಲ್ಯ ಅನ್ಬೇಕು, ಕುರುಡು ಪ್ರೇಮ ಅನ್ಬೇಕು, ಅಥವಾ ತಂದೆಯ ಕರ್ತವ್ಯ ಅನ್ಬೇಕು, ಒಂದು ತಿಳಿತಾ ಇಲ್ಲ.
ತಗೋರಿ ಮಾವ ನೀರು.
ಶರ್ಮಿಳಾ, ಶರ್ಮಿಳಾ, ಬಿಡಮ್ಮ. ಏನ್ ಮಾಡ್ತಾ ಇದ್ದೀಯಮ್ಮ ನೀನು? ಯಾಕೆ?
ಮಾವ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಾಕತ್ತೀನಿ. ಗಟ್ಟಿ ಮುಟ್ಟಾದ ಈ ನಿನ್ನ ಮೈ ಕಿಚ್ಚಿನ ಬಿಗಿ ಬಾಹುವಿನಿಂದ ಬಿಗಿದಪ್ಪಿ ನನ್ನ ಕಾಮದಾಹವನ್ನ ಈಡೇರಿಸಿದ
ಹೇ, ಏನ್ ಮಾತಾಡ್ತಾ ಇದ್ದೀಯಮ್ಮ ನೀನು? ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀವು ಮನಸ್ಸು ಮಾಡಿದ್ರ ನಾನ್ ನನಸ್ ಮಾಡ್ತೀನಿ. ಬಾ ಮಾವ, ಮಂಚದ ಮ್ಯಾಗ ಹಿತವಾಗಿಸು ಬಾ ನನ್ನ ದೇಹ. ಪ್ಲೀಸ್, ಇಲ್ಲ ಅನ್ಬ್ಯಾಡ್ರಿ. ಯಾರಿಲ್ದ ಈ ಸಮಯದಾಗ ನಿನ್ನ ಗಟ್ಟಿ ಮುಟ್ಟಾದ ಬಾಹುವಿನಿಂದ ಬಿಗಿದಪ್ಪಿ ನನ್ನ ಕಾಮದ ಹಸಿವನ್ನ
ಪಾಪಿ, ನಿನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ನಾನು. ಲಜ್ಜೆ ಬಿಟ್ಟು ನಿನ್ ಮಂಚದ ಕಡೆ ಹೆಜ್ಜೆ ಹಾಕುವಂತ ಕರಿತಾ ಇದೀಯ ನನ್ನ. ಛೇ, ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಕಾಮದ ಹುಚ್ಚು ಹೆಚ್ಚಾಗಿದೆ ಅಂತ ಈಗ ಈಗ ಅರ್ಥ ಆಗ್ತಾ ಇದೆ. ನೋಡು, ಇದೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯ ಇನ್ನೊಂದು ಮುಖ ತೋರಿಸ್ಬೇಕಾಗುತ್ತೆ. ಹುಷಾರ್.
ಸಿಟ್ಟು ಬಂದಾಗ ಅದೆಷ್ಟು ಮುದ್ದಾಗಿ ಕಾಣ್ತೀಯ ಮಾವ.
ನನ್ನ ಲೈಫ್ನಲ್ಲಿ ಬಯಸಿದ್ದನ್ನ ಇನ್ನುವರೆಗೂ ಪಡೆದುಕೊಳ್ಳದೆ ಬಿಟ್ಟಿಲ್ಲ ಈ ಶರ್ಮಿಳ. ನಿನ್ನನ್ನು ಬಿಡೋದಿಲ್ಲ. ಕಾಲಿಗೆ ಬಿದ್ದಾದ್ರೂ ಸರಿ, ಕಾಲನ್ನ ಮುರಿದಾದ್ರೂ ಸರಿ, ಒಂದು ಸಾರಿಯಾದ್ರೂ ನನ್ನ ಆಸೆಯನ್ನ ಈಡೇರಿಸಿಕೊಳ್ಳದೆ ಹೋದ್ರೆ ಈ ಜಡೆ ಕಟ್ಟಿದ ನಾರಿನೇ ನಾನಲ್ಲ. ಮಿಲ್ಟ್ರಿ ಊಟ ಮಾಡಿ ಮೈ ಮುರಿದು ತಾಲೀಮ್ ಮಾಡಿ ಈ ನಿನ್ನ ಗಟ್ಟಿ ಮುಟ್ಟಾದ ತೋಳ್ತೆಕ್ಕೆಯಿಂದ ನನ್ನನ್ನ ಮಿಚ್ಚಿ ಹಿಡಿದುಕೋ ಬಾ ಮಾವ.
ನಿರ್ಲಜ್ಜಳೆ, ದೂರ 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 ಸರಿ. ನಿನ್ನ ಕಾಮದ ಜಾಲದಲ್ಲಿ ಬೀಳೋದಕ್ಕೆ ನನ್ನ ಕಾಮುಕ ಅಂತ ತಿಳ್ಕೊಂಡಿದ್ಯಾ? ನಾನು ನೀತಿಗೆಟ್ಟವನಲ್ಲ, ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ನನ್ನ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಶ್ರೀರಾಮ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಈ ಭವ್ಯ ಭಾರತ ದೇಶದಲ್ಲಿ ನೀನು ನನ್ನ ಸೊಸೆಯಾಗಿ ಬಂದಿರೋದಕ್ಕೆ ನನಗೆ ವಾಕರಿಕೆ ಆಗ್ತಾ ಇದೆ.
ವಾಕರ್ಕೆ ಆಗ್ಲೇಬೇಕು ಮಾವ. ಪುಣ್ಯ ಭೂಮಿ ಯಾಕೆ ಕೃಷ್ಣ, ರಾವಣ, ಕೀಚಕ, ವೀರ ಪಂಡಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಠಾಳ ಎಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯೇ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನ ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮೂರ್ಖರೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಇಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನೋಡು, ಈ ನಿನ್ನ ಗಂಟು ಸಂಬಂಧವನ್ನ ಕಿತ್ತುಗಿದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ಮುಚ್ಚೆ ಬಾಯ್ನ. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ, ಇನ್ನೊಂದು ಕ್ಷಣ ನನ್ನ ಮುಂದೆ ನಿಂತ್ರೆ ನಿನ್ನ ಹುಟ್ಟಿಲ್ಲ ಅನ್ಬಿಡ್ತೀನಿ.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ
ಬಾರ, ಏನಾಯ್ತು ಏನಾಯ್ತು ಏನಾಯ್ತು? ಯಾಕೆ ಹೇಳ್ತಾ ಇದೀಯಾ?
ಏನು ಅಂತ ಹೇಳ್ರಿ? ಈ ನಿಮ್ಮ ತಂದೆ ಹೇಗ್ರಿ ಹೇಳಿ? ನಿಮ್ಮ ತಂದೆ ಯಾರಿರದ ಸಮಯ ಸಾಧಿಸಿ ನನ್ನನ್ನ ಕೈ ಹಿಡಿದು ಸರ್ಸಕ್ಕೆ ಕರೆದ್ರು ರೀ. ನಾನು ನಿರಾಕರಿಸಿ ಓಡಿ ಹೋಗುವುದನ್ನ ತಡೆದು ನನ್ನ ಕಾಲು ತಿರುವಿ, ನಿನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ಹೇಳಿ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರಿ. ಇರದೆ ಹೋಗಿದ್ರೆ ನಿಮ್ಮ ತಂದೆ ಕಾಮಾಗ್ನಿ ಒಳಗೆ ಸಿಕ್ಕು ಸುಟ್ಟು ಕರಕಲಾಗ್ತಿದ್ದೀರಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯಾ?
ಹೌದು ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲೆ ಆಣೆ ರೀ. ನಾನು ಹೇಳ್ತಾ ಇರೋದು ಸತ್ಯ ರೀ.
ಶರ್ಮಿಳಾ, ಏನಮ್ಮ ಹೇಳ್ತಾ ಇದೀಯಾ? ರೀ ರೀ, ಇವಳು ಹೇಳ್ತಾ ಇರೋ ಮಾತು ಸತ್ಯವೇನ್ರಿ?
ಯಾವುದು ಸತ್ಯ, ಯಾವುದು ಮಿಥ್ಯಾ ನಿನಗೆ ಅರ್ಥ ಆಗುದಿಲ್ವೇನೆ? ಅಲ್ಲ ಕಣೆ, 32 ವರ್ಷಗಳ ಕಾಲ ನನ್ನೊಡನೆ ಸಂಸಾರ ಮಾಡಿದ್ದೀಯ. ಶ್ರೀರಾಮನಂತಿರುವ ನನ್ನ ಮೇಲೆ ನಿನಗೂ ಅನುಮಾನ ಸುಮತಿ?
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾನು ನಿಮ್ಮನ್ನ ಹಿಡ್ಕೊಳ್ಳೋದಕ್ ಬಂದಿದ್ನ? ಮಾವ, ನನ್ನ ಕಾಮದ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲ್ಸನ ನೀವ ಮಾಡ್ಬರ್ರಿ ಅಂತ ಹೇಳಿ ನಿಮ್ಮ ಕಾಲು ಹಿಡಿದು ಕರಿತಾ ಇದ್ದೇನ್ರಿ? ಮತ್ತೇನ್ ಮಾಡೋದು ರೀ? ಒಂದು ಹೆಣ್ಣು ಒಬ್ಲಿ ಕೂಗು ಕೇಳವರು ಯಾರಿಲ್ಲ ಈ ಮನೆ ಒಳಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನ ಅಂತ ನಿಮ್ಮ ಮುಂದೆ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನ ನಂಬ್ತಾ ಇಲ್ಲ. ನೀವ ಹೇಳ್ರಿ, ಇಂಥ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲೇ ಇರ್ಬೇಕಾದ್ರೆ ಇಂಥ ಮುದುಕರ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನೇನ್ರಿ? ಹೇಳ್ರಿ, ನಂದೇನ್ ತಪ್ಪು ಅಂತ.
ಇಷ್ಟು ದಿನ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡು ಕಂಡು ಹೆಂಗಸರು ಬೆನ್ನ ಹತ್ತಿ ತಿರುಗಾಕ್ ಹೋಗಿದ್ಯೋ?
ಶಹಬಾಷ್ ಮಗನೇ, ಶಹಬಾಷ್. ಅನ್ನದ ಋಣ ತೀರಿಸಿದವನ್ನ ಧರ್ಮವಂತ ಅಂತಾರೆ, ದೇಶದ ಋಣ ತೀರಿಸಿದವನ್ನ ವೀರ ಸೈನಿಕ ಅಂತಾರೆ, ಹೆತ್ತ ತಂದೆ ತಾಯಿಗಳ ಋಣ ತೀರಿಸಿದವನ್ನ ಉತ್ತಮ ಮಗ ಅಂತಾರೆ. ನೀನು ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ಆಗಲಿಲ್ಲ.
ಜನ್ಮ ನೀಡಿದ ಅಪ್ಪನ ಮೇಲೆ ಹೆಂಡತಿ ಮಾತೇಳಿ ಅವಳು ಗುಲಾಮನಾಗಿ ಅಪ್ಪನ ಮೇಲೆ ಸಂಶಯ ಮಾಡುವ ಪಿಶಾಚಿ ಆದೆ. ಪಿಶಾಚಿ.
ವಾಯನ ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ವಿಚಾರ ಮಾಡಬೇಕು. 6 ತಿಂಗಳಿಗೆ ಒಮ್ಮೆ ಪೋಲಿಯೋ, 3 ತಿಂಗಳಿಗೊಮ್ಮೆ ವ್ಯಾಸಲೈನ್ ಹಾಕ್ಬೇಕು. ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಪ್ರೀತಿಯಿಂದ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಈ ಲೋಕದ ಜ್ಞಾನನ ಇಂಚಿಂಚಾಗಿ ತೋರಿಸ್ಬೇಕು. ಏ, ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ನನ್ನ ಎದೆ ಮೇಲೆ ಕೈ ಇಟ್ಟು ಒಂದು ದಿನವಾದ್ರೂ ಮಲಗಿದೆಯಾ ಏನೋ ನೀನು? ನೀ ಎಲ್ಲಿ ಮಲಗ್ತೀಯ? ಬರೇ ದೇಶ ಕಾಯ್ತಿರ, ದೇಶ ಕಾಯ್ತಿರ, ದೇಶ ಕಾಯಕ ಹೋಗಿದೀಯಾ? ಸುಮ್ಮನೆ ಯಾಕೋ ಜೀವಂತ ಬಂದಿ? ಅಲ್ಲೇ ಅಲ್ಲೇ ಆದ್ರೆ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖ ನೋಡುದು ತಪ್ತಿತ್ತು.
ಆ ಸಾವಿಗೂ ನನ್ನನ್ನು ಕಂಡ್ರೆ ಭಯ ಕಾಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡದಿಯ ಗುಂಡಿಗೆ ಬೇಸಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ಸಾವು ಬದುಕಿನ ಮಧ್ಯೆ ಆಸ್ಪತ್ರೆಯಲ್ಲಿ ಹೋರಾಡ್ತಾ ಇದ್ದೆ ನಾನು. ಆಗ ನನ್ನ ದೇಶದ ಎಲ್ಲಾ ಜನ ಮನೆ ಮನೆಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ, ದೇವಸ್ಥಾನಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನ್ಗೆ ಏನೋ ಆಗ್ಬೇಕು, ಮೇಜರ್ ಸೂರ್ಯನ್ಗೆ ಏನೂ ಆಗ್ಬಾರ್ದು, ಮೇಜರ್ ಸೂರ್ಯ ಮತ್ತೆ ಬದುಕ್ ಬರ್ಬೇಕು ಅಂತ ಇಡೀ ನನ್ನ ದೇಶದ ಜನ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ಇಂದು ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸಾರ್ಥಕವಾಯ್ತು ಕಣೆ, ನಮ್ಮ ಜನ್ಮ ಸಾರ್ಥಕವಾಗೋಯ್ತು, ಸಾರ್ಥಕವಾಗೋಯ್ತು.
ಸಾಕು ನಿಲ್ಸು. ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ತಂದೆ ಆಗಲ್ಲ. ಮಕ್ಕಳ ಭವಿಷ್ಯಕ್ಕಾಗಿ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ, ದುಡ್ಡು ದುಡ್ಡು ಇಟ್ಟಿರ್ಬೇಕಪ್ಪ, ದುಡ್ಡು ಇಟ್ಟಿರ್ಬೇಕು. ಏನ್ ಮಾಡಿದೀಯ ನೀನು? ಏನ್ ಮಾಡಿದೀಯ? ಬೀದಿಯಲ್ಲಿ ಭಿಕ್ಷೆ ಬಿಡುವ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಲಕ್ಷ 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 ದುಡ್ಡಿಟ್ಟಿರ್ತಾರೆ. 32 ವರ್ಷ ಗಡಿಕಾದ ತಂದೆ ದುಡ್ಡು ಎಷ್ಟು ಗೊತ್ತಾ? 51 ಲಕ್ಷ. ಹೇ, ನಿನಗಿಂತ ಭಿಕ್ಷೆ ಬೇಡುವ ತಂದೆ ತಾಯಿಗಳು ಎಷ್ಟು ಮೇಲೋ.
ಹೌದಪ್ಪ, ನಿಮ್ಮಪ್ಪ ದುಡ್ಡು ಗಳಿಸುವಂತ ಅಡ್ಡದಾರಿ ಯಾವತ್ತೂ ಹಿಡ್ಲಿಲ್ಲ ಅಪ್ಪ. ನಾನ್ ಗಳಿಸಿರೋದು 51 ಲಕ್ಷ ನಿನ್ನ ಪಾಲಿಗೆ ತೃಣ ಸಮಾನ. ಅಪ್ಪ ಮಗನೇ, ಆ 51 ಲಕ್ಷಕ್ಕೆ 0 ಎಷ್ಟು ಇರುತ್ತವೆ ಅನ್ನೋದು ನಿನಗೆ ಗೊತ್ತೇನೋ? ಏಯ್, ನಿನಗೆ ಒಂದು ದಿವಸ ಟೈಮ್ ಕೊಡ್ತೀನಿ, ಹೋಗು. ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಕೇವಲ 1,000 ರೂಪಾಯಿ ದುಡ್ಕೊಂಡು ಬಾರೋ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನು ಅಂತ. ಏನಂದೆ ನೀನು? ಭಿಕ್ಷುಕರು ಇವತ್ತು ಲಕ್ಷ ಲಕ್ಷ ಗಳಿಸ್ತಾರೆ ಅಂತ ಹೇಳ್ತಾ ಇದ್ದೀಯ ನೀನು. ನೋಡಪ್ಪ, ನಾನು ಜಗತ್ತಿಗೆ ಅನ್ನ ನೀಡುವ ರೈತನ ಮಗ. ನಮ್ಮಪ್ಪ ನಿಮ್ಮಪ್ಪನ ಹಾಗೆ ಇಂಜಿನಿಯರಿಂಗ್ ಓದಿಸ್ಲಿಲ್ಲ ನನ್ನ. ತಂದೆ ತಾಯಿಗಳ ಆಸ್ಪತ್ರೆ ಬಿಲ್ ಕಟ್ಟಬೇಕು, 6 ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು 9 ಜನರ ತುತ್ತಿನ ಚೀಲ ತುಂಬಬೇಕು. ದುಡದೆ ದುಡದೆ ಹಗಲು ರಾತ್ರಿ ಎಂದೇ ದುಡದೆ. ಆದ್ರೆ ಇದ್ಯಾವುದು ನಿನ್ ಮನ್ಸಿಗೆ ನಾನು ಏನ್ ಹೇಳಿದ್ರು ನಾಟೋದಿಲ್ಲ ಕಣೋ. ಯಾಕಂದ್ರೆ ನಿನಗೀಗ ಹಣದ ದಾಹ ಹೆಚ್ಚಾಗಿದೆ. ಹೆಂಡತಿ ಅಂಬ್ಲ ನಿನ್ ತಲೆಗೆ ನಿಂತಿದೆ. ಹೆಂಡತಿ ವ್ಯಾಮೋಹದ ಮುಂದೆ ನಾನು ಏನ್ ಹೇಳಿದ್ರು ನಿನ್ ಮುಂದೆ ಶೂನ್ಯ. ನೋಡು, ದುಡ್ಡು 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 ಅಂತ ಸಾಯ್ತಾ ಇದ್ದೀಯಲ್ಲ, ನನ್ನ ಕೊನೆಗಾಲದಲ್ಲಿ ಬರಬೇಕಾಗಿದ್ದ ಆ ಪೆನ್ಷನ್ ಹಣದ ಮೇಲೂ ಸಾಲ ತಗೊಂಡು ಬಂದು ನಿನ್ನ ಹೆಂಡತಿ ಕೈಲಿ ಸಾಲ ಕೊಟ್ಟಿದ್ದೀನಿ. ಆ ಹಣನ ತಗೊಂಡು ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು.
ಏನು, ನೀವು ನನ್ನ ಕೈಯಲ್ಲಿ ದುಡ್ಡು ಕೊಟ್ರ? ಯಾವಾಗ ಕೊಟ್ರಿ? ಯಾಕೆ ಸುಳ್ಳು ಹೇಳಾಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಲೆ ಒಂದು ಅಪವಾದನ ಹೊರಿಸಿರಿ, ಈಗ ಮತ್ತೊಂದು ಅಪವಾದನ ಹೊರಿಸ್ಬೇಡ್ರಿ ಮಾವಾರ.
ಯಾಕಮ್ಮ, ಯಾಕೇನೇನೋ ಮಾತಾಡ್ತಾ ಇದೀಯಾ? ಈಗ 10 ನಿಮಿಷದ ಹಿಂದೆ ನಿನ್ನ ಕೈಲಿ ಹಣದ ಬ್ಯಾಗ್ನ ತಂದು ಕೊಡ್ಲಿಲ್ಲ ನಾನು? ಗಂಡನ ಕೈಲಿ ತಂದು ಹಣ ಕೊಡದ್ ಬಿಟ್ಟು ಈ ರೀತಿ ಭಂಡ್ ಮಾತಾಡ್ತಾ ಇದೀಯ ನೀನು?
ಎಂತ ಹೇಸಿ ಜನ ರೀ ನೀವು. ಕೇಳಿದ್ರೇನ್ರಿ ನಿಮ್ಮ ತಂದೆಯವರ ಆಡು ಮಾತು? ನೋಡಮ್ಮ, ನನಗೆ ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನೀರ್ ತಂದು ಕೊಟ್ಟೆ. ಆದ್ರೆ ಮಗನ ಹೆಂಡತಿ ಅನ್ನೋದನ್ನು ಲೆಕ್ಕಿಸದೆ ನನ್ನ ಕೈ ಹಿಡಿದು ಸರಸಕ್ಕೆ ಕರೆದ್ರು. ಈಗ ಅದನ್ನ ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ಹಣ ಕೊಟ್ಟಿದ್ದೀನಿ ಅಂತ ಸುಳ್ಳು ಅಪವಾದ ಹೊರಸ್ತಾ ಇದ್ದಾರೆ. ಬೇಕಾದ್ರೆ ನಾನು ನೀರ್ ತಂದು ಕೊಟ್ಟು ಅಲ್ಲೇ ಬಿದ್ದೈತ್ ನೋಡ್ರಿ.
ಅಲೇ, ಭಲೆ ಭಲೆ ಹೆಣ್ಣೆ, ಹೀಗೆ ಎಷ್ಟು ಮನಿ ಹಾಳು ಮಾಡಿ ಹೊಳಿಪಾಲು ಮಾಡಿ ಬಂದಿದ್ಯಾ ನೀನು? ನಿನ್ನನ್ನು ಹೀಗೆ ಬಿಟ್ರೆ ಈ ಮನೆನ ಸುಟ್ಟು ಸರ್ವನಾಶ ಮಾಡ್ತೀಯ. ನಿನ್ನನ್ನ ಜೀವ ಸಹಿತ ಉಳಿಸೋದಿಲ್ಲ ಕಣೆ, ಉಳಿಸೋದಿಲ್ಲ.
ಎಷ್ಟೋ ಧೈರ್ಯ ನಿನಗೆ, ನನ್ನ ಎದುರಿಗೆ ನನ್ನ ಹೆಂಡತಿನ ಹೊಡ್ಲಿಕ್ಕೆ ಬರ್ತಾ ಇದೆಯಾ? ನಾನಿಲ್ಲದ ಸಮಯದಲ್ಲಿ ನನ್ನ ಹೆಂಡತಿನ ಮುಟ್ಟಕ್ ಹೋಗಿಲ್ಲ ಅನ್ನೋದು ಏನು ಗ್ಯಾರಂಟಿ? ಮಗನ ಹೆಂಡತಿ ಅಂದ್ರೆ ಮಗಳ ಸಮ, ಮಗಳಂತೆ ಕಾಳು ಬಿಟ್ಟು ಪಿಶಾಚಿ ಆದಲ್ಲ ರಾಕ್ಷಸ.
ಅವನ ಮೇಲೆ ಕೈ ಮಾಡಿದ್ದಾದ್ರೆ ನಾನು ನಾನೇ ಆಗಿದೆ ನಿಮಗೆ.
ಸಾಕು ನಿನ್ನ ಹೋರಾಟ ಚೀರಾಟ ಇನ್ ಮುಂದೆ ಸಾಕು. ಈ ಮನೆಯಲ್ಲಿ ಇರಬೇಡ, ಈ ಮನೆಯಲ್ಲಿ ಹೊರಟು ಹೋಗು. ಸುಮ್ಮನೆ ನಿನ್ನಿಂದ ನೀನಾಗೆ ಹೊರಟು ಹೋದ್ರೆ ಸರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರನ್ನ ಕರೆಸಬೇಕಾಗುತ್ತೋ. ಎಚ್ಚರ.
ಬಡ್ಡಿ ಮಗನೇ, ಜಾಡಿಸಿ ಒದ್ದ ಅಂದ್ರೆ ಬಾಯಲ್ಲಿರೋ ಹಲ್ಲೆಲ್ಲ ಉದುರಿ ಹೋಗ್ಬಿಡ್ಬೇಕು. ಏನಂತೆ ನೀನು ಪೊಲೀಸರನ್ನ ಕರೆಸ್ತೀಯಾ? ಕರ್ಸಲೆ ಕರ್ಸು. I am a military man. ಕಾಯ್ದೆ ಕಾನೂನು ಏನಂತ ನಿನಗಿಂತ ಚೆನ್ನಾಗಿ ನನಗ್ ಗೊತ್ತು. ಕರ್ಸಲೆ ಪೊಲೀಸರನ್ನ, ಕರ್ಸು. ಏನಂತೆ ನೀನು? ಈ ಮನೆ ಬಿಟ್ಟು ಹೊರಟು ಹೋಗ್ಬೇಕಾ? ಇಂಥ ನರಕದಲ್ಲಿ ನನಗಿರೋದಕ್ಕೆ ಒಂದು ಕ್ಷಣವೂ ಇಷ್ಟ ಇಲ್ಲ.
ಏನ್ ಮಾತಾಡ್ತಾ ಇದ್ದೀರಾ ನೀವು ಮಹೇಂದ್ರ? ನೋಡು, ನಿಮ್ ತಂದೆಯವರಂಥವರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಆ ರೀತಿ ಮಾತಾಡ್ಬೇಡಪ್ಪ ರೀ. ನನ್ ಮಾತು ಕೇಳಿ ಅಂದ್ರೆ ಅವನೇನು ಚಿಕ್ಕವನು, ಅವನೇ ನಾನ್ ತಿಳಿಸಿ ಹೇಳ್ತೀನಿ ರೀ.
ಸುಮತಿ, ನಿವೃತ್ತಿ ಆದ್ಮೇಲೆ ಮನೆಗೆ ಬಂದು ನಾವಿಬ್ರು ಗಂಡ ಹೆಂಡತಿ, ಮಗ ಸೊಸೆ ಮೊಮ್ಮಕ್ಕಳೊಂದಿಗೆ ಅಕ್ಕರೆಯ ಸಂಸಾರ ಸಾಗಿಸ್ಬೇಕು ಅಂತ ನನ್ನ ಹೃದಯದಲ್ಲಿ ಅದೆಷ್ಟೋ ಕನಸು ಕಟ್ಕೊಂಡಿದ್ದೆ. ಇದು ಸಂಸಾರ ಅಲ್ಲ ಕಣೆ, ವಿಷಸಾಗರ. ಈ ವಿಷಸಾಗರದ ಮಧ್ಯೆ ನಾವು ಒಂದು ಕ್ಷಣನೂ ಇರೋದು ಬೇಡ. ಬಾ ಸುಮತಿ, ಸುಮತಿ ಬಾ, ಹೊರಟೋಗೋಣ.
ಏನು ಅವನ ಗಂಡ ಮಾಡಿರೋ ತಪ್ಪನ್ನ ಕ್ಷಮಿಸ್ಕೊಂಡು ಅವನಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಕೊಂಡು ಮನೆಯಲ್ಲಿ ಇರಬೇಕಾಗಿತ್ತು.
ಅವನಿನ್ನು ಚಿಕ್ಕವನ್ರಿ, ಏನೇನು ಮಾತಾಡ್ತಾ ಇದ್ದಾನೆ. ದಯವಿಟ್ಟು ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡಿ. ಈ ಮನೆ ಬಿಟ್ಟು ಹೋಗೋದು ಬೇಡ ರೀ.
ಸುಮತಿ, ಆಯ್ತಲ್ಲ ನಿನಗೂ ಮಂಗಳಾರತಿ. ಇನ್ನೇನಿದೆ ಮನೇಲಿ ಇರೋದಕ್ಕೆ? ಎಲ್ಲ ಸ್ಮಶಾನ ಆಗೋಯ್ತು. ಈ ಹೃದಯದಲ್ಲಿ ಮಗ ಅನ್ನೋ ಮಮಕಾರ ಸುಟ್ಟು ಬೂದಿ ಆಗೋಯ್ತು, ಬೂದಿ ಆಗೋಯ್ತು. 32 ವರ್ಷಗಳ ಕಾಲ ಈ ಮಗನಿಗಾಗ ಸುಮತಿ ನಾವಿಷ್ಟೊಂದು ಕಷ್ಟಪಟ್ಟಿರೋದು. ಸುಮತಿ, ಈ ಕೆಟ್ಟ ಹುಳ ನಮ್ಮ ಹುಟ್ಟಿಯಲ್ಲಿ ಹುಟ್ಟಿದ ತಕ್ಷಣ ನಾವಿಬ್ರು ಗಟ್ಟಿ ಮನಸ್ಸು ಮಾಡಿ ಸುಟ್ಟು ಹಾಕ್ಬಿಟ್ಟಿದ್ರೆ ಇವತ್ತು ನಮಗೆ ಈ ಕಷ್ಟ ಇರ್ತಿರ್ಲಿಲ್ಲ ಕಡೆ, ಕಷ್ಟನೇ ಇರ್ತಿರ್ಲಿಲ್ಲ. ಬಾ ಸುಮತಿ, ಈ ನರಕದಲ್ಲಿ ನಾವಿಬ್ಬರು ಒಂದು ಕ್ಷಣ ಇರೋದು ಬೇಡ. ಬಾ ಬಾ ಸುಮತಿ, ಹೋಗೋಣ.
ನಾನು ಬರೋದಿಲ್ಲ ರೀ, ಬರೋದಿಲ್ಲ
ಗಂಡನ ಗೌರವ, ಮಾನ, ಮರ್ಯಾದೆ ಎಲ್ಲ ಮಣ್ಣು ಪಾಲಾಗಿ ಹೋದ್ರೂ ಚಿಂತೆ ಇಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದೀಯ ನೀನು. ಮೆಚ್ಚಿದೆ ಕಣೆ, ಮೆಚ್ಚಿದೆ ನಿನ್ನ ತಾಯ್ತನನ. ಆಯ್ತು ಸುಮತಿ, ನಿನಗೆ ಎಲ್ಲಿವರೆಗೂ ನಿನ್ ಮಗನ ಹತ್ರ ಇರಬೇಕು ಅಂತ ಆಸೆ ಇರುತ್ತೋ ಅಲ್ಲಿವರೆಗೆ ಇರು. ಆದ್ರೆ ನಾನ್ ಮಾತ್ರ ಈ ಮನೇಲಿ ಇರೋದಿಲ್ಲ ಸುಮತಿ. ನೋಡು, ಒಡೆದು ಹೋದ ಗಾಜು, ಮುರಿದ ಮನಸ್ಸು ಯಾವತ್ತಲೂ ಮತ್ತೆ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ ಸುಮತಿ, ಸಾಧ್ಯನೇ ಇಲ್ಲ.
ಅಯ್ಯೋ ರೀ, ಈ ಮುದಿಕತ್ತೆಗಳ ಹರಿಕತೆ ಏನ್ರಿ ಕೇಳ್ತೀರಾ? ನಡೀರಿ.
ರೀ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅಂದ್ರೆ ಕಾಯ ವಾಚ ಮನಸ್ಸಾಕ್ಷಿಯಾಗಿ ನಿಮ್ಮ ಕೈ ಹಿಡಿದಿದ್ರು ಕೂಡ ನನ್ನ ಮಗನನ್ನ ಒಂಟಿಯಾಗಿ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ ರೀ. ನನ್ನ ಮಗನ್ ಬಿಟ್ಟು ಬರೋದಿಲ್ಲ ರೀ. ನಾನು
ಸುಮತಿ, ನೀನ್ ಈ ಮನೇಲಿ ಎಷ್ಟು ಕಷ್ಟ ಅನುಭವಿಸಿದೀಯ, ಎಷ್ಟೊಂದು ತ್ಯಾಗ ಮಾಡಿದೀಯ ಅನ್ನೋದು ನನಗೂ ಗೊತ್ತು ಕಣೆ. ನಾನು ತಿಂಗಳ ತಿಂಗಳ ಕಳಿಸಿದ ಹಣನೆಲ್ಲ ಈ ನೀಚ ನಿನ್ ಕೈಯಿಂದ ಕಸ್ಕೊಂಡು ನೀರಿನ ಹಾಗೆ ಖರ್ಚು ಮಾಡಿದಾನೆ ಅನ್ನೋದು ನನಗೆ ಗೊತ್ತಿಲ್ವಾ?
ಮನೆಯಲ್ಲಿ ಹಣ ಇಲ್ಲದೆ, ಯಾವುದೇ ದವಸ ಧಾನ್ಯ ಇಲ್ಲದೆ ನೀನು ನೀರು ಕುಡಿದು ಉಪವಾಸ ಮಲಗಿದ್ದಿ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀಯೇನೆ? ನನಗೆಲ್ಲ ಗೊತ್ತು ಕಣೆ. ಈತ ಸಾರಾಯಿ ಕುಡಿದು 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 ಕಿಡ್ನಿ ಡ್ಯಾಮೇಜ್ ಆಗಿ ಹೋದಾಗ, ಇನ್ನೇ ನೀವು ಸತ್ತು ಹೋಗ್ತಾನೆ ಅಂದಾಗ ನಿನ್ನೊಂದು ಕಿಡ್ನಿನ ಇವನಿಗೆ ದಾನ ಕೊಟ್ಟು ನೀನು ಮಗನ ಪ್ರಾಣ ಉಳಿಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀನಿ. ಸುಮತಿ, ನನಗೆಲ್ಲ ಗೊತ್ತು ಕಣೆ, ಗೊತ್ತು. ಆದ್ರೆ ಹೆತ್ತ ತಾಯಿಯ ಕರಳು ಹಾಗೆ ಮಾಡಕ್ ಹಚ್ಚುತ್ತೆ ಅನ್ನೋದು ನನಗೂ ಅರ್ಥ ಆಗುತ್ತೆ ಕಣೆ. ಆದ್ರೆ ಈ ನಮ್ಮ ಮಗ ಈ ರೀತಿ ಆಗ್ತಾನೆ ಅಂತ ನಾನ್ ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ ಕಣೆ, ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ. ನೀನು ಎಲ್ಲಿವರೆಗೂ ನಿನ್ನ ಮಗನ ಹತ್ರ ಇರ್ತೀಯೋ ಇರು, ಆದ್ರೆ ಒಂದು ಮಾತು ಸುಮತಿ, ಈ ಮನೆಯಲ್ಲಿ ನಿನ್ನ ಸ್ವಾಭಿಮಾನಕ್ಕೆ, ಗೌರವಕ್ಕೆ ಯಾವತ್ತು ಚ್ಯುತಿ ಬರುತ್ತೋ ಆವತ್ತು ಈ ಸೂರ್ಯನ ನೆನೆಸ್ಕೊಂಡು ಬಾ. ನಿನಗಾಗಿ ನನ್ನ ಪ್ರೀತಿಯ ಹೃದಯದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಸುಮತಿ, ಯಾವಾಗಲೂ ತೆರೆದಿರುತ್ತೆ. ನಾನು ಹೋಗ್ತೀನಿ ಸುಮತಿ, ಈ ನನ್ನ ಕನಸಿನ ಗೂಡನ್ನು ಬಿಟ್ಟು ನಾನು ಹೋಗ್ತೀನಿ.